ಜನೌಷಧ ಯೋಜನೆ ಏಳನೇ ವರ್ಷಾಚರಣೆ ಪ್ರಯುಕ್ತ ಶಿರಸಿಯಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭಾಗವಹಿಸಿ ಔಷಧಿ ಕೇಂದ್ರದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ಮಳಿಗೆಯ ಸಿಬ್ಬಂದಿ, ವೈದ್ಯರು, ಆರೋಗ್ಯ ಸಿಬ್ಬಂದಿ ಉಪಸ್ಥಿತರಿದ್ದರು. ಬಳಿಕ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಬಡವರು, ಮಹಿಳೆಯರು, ರೈತರು, ದುರ್ಬಲ ವರ್ಗಗಳ ಅಭಿವೃದ್ಧಿಗಾಗಿ ಹತ್ತು ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ, ಸ್ವನಿಧಿ ಯೋಜನೆಯಡಿ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ನೀಡಿ ಸ್ವಾವಲಂಬನೆಗೆ ಒತ್ತು ನೀಡಿದೆ. ಆಯುಷ್ಮಾನ್ ಭಾರತ್ ಯೋಜನೆ ಮತ್ತು ಜನೌಷಧ ಯೋಜನೆಗಳು ಆರೋಗ್ಯದ ಮೇಲಿನ ಆರ್ಥಿಕ ಹೊರೆಯನ್ನು ತಗ್ಗಿಸಿದ್ದು, ಜನರು ನೆಮ್ಮದಿಯ ಜೀವನ ಸಾಗಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಆದರೆ ನಾವು ಕಳೆದ ಹತ್ತು ವರ್ಷದ ಒಂದು ಅವಲೋಕನವನ್ನು ಮಾಡಿದರೆ ನಿಜವಾಗಿ ಈ ಅಂತ್ಯೋದಯದ ಯೋಜನೆ ಅನುಷ್ಠಾನ ಆಗಿದೆ. ನಾನು ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಿದ್ದಾರೆ. ಐದು ಕೆಜಿ ಕೊಡ್ತಾ ಇದ್ರು, ಈಗ ರಾಜ್ಯ ಸರ್ಕಾರವು ದುಡ್ಡು ಬದಲಿಗೆ ಈಗ ಮತ್ತೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದೆ. ಆದ್ರೆ ಕೇಂದ್ರ ಸರ್ಕಾರ ನಿರಂತರವಾಗಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದೆ ಎಂಬತ್ತು ಕೋಟಿಗಿಂತ ಹೆಚ್ಚು ಜನಕ್ಕೆ. ಆಹಾರ ಭದ್ರತೆ ಮೊದಲನೇದಾಗಿ ಅದನ್ನ ಮಾಡಿದೆ.